H R ನ್ಯೂಸ್ನ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಜು ಹೊಸಕೋಟೆ. ವೀಕ್ಷಕರೇ, ಇವತ್ತಿನ ಒಂದು ಸುದ್ದಿ ನಮ್ಮ ಹೊಸಕೋಟೆಯ ಅವಿಮುಕ್ತೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಒಂದು ಸುದ್ದಿಯನ್ನು ಕೊಡ್ತಾ ಹೋಗ್ತೇನೆ. ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನ ಇದು ಸುಮಾರು ಆರುನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ದೇವಸ್ಥಾನ. ಇದು ಇದು ಚೋಳರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ರಾಜ ಮಹಾರಾಜರುಗಳು ಈ ದೇವಸ್ಥಾನದ ಆಳ್ವಿಕೆಯನ್ನು ಮಾಡ್ತಕ್ಕಂಥ ಒಂದು ಪುರಾತನ ಕಾಲದ ದೇವಸ್ಥಾನದ ಬಗ್ಗೆ ನಾನು ಮಾತನಾಡ್ತಾ ಹೋಗ್ತೇನೆ. ಸೊ ಇಲ್ಲಿ ತುಂಬ ವಿಶೇಷತೆ ಇದೆ. ಏನಪ್ಪ ವಿಶೇಷತೆ ಅಂದರೆ, ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಪ್ರಪ್ರಥಮ ಬಾರಿಗೆ ಹೊಸಕೋಟೆಯ ತೇರನ್ನು ಕಟ್ತಾರೆ ಇಲ್ಲಿ. ಆವಾಗಿಂದ ಇಲ್ಲಿಯವರೆಗೂ ಪ್ರತಿ ವರ್ಷ ವಿಭಿನ್ನ ವಿಭಿನ್ನವಾಗಿ ಅವಿಮುಕ್ತೇಶ್ವರ ಸ್ವಾಮಿ ವಿಶೇಷ ಪೂಜೆ, ಅಲಂಕಾರ, ತೇರು, ಜಾತ್ರೆ ನಡ್ಕೊಳ್ತಾನೆ ಬರ್ತಾ ಇದೆ. ಸೊ ಈ ದೇವಸ್ಥಾನ ಚೋಳರ ಕಾಲದ ದೇವಸ್ಥಾನ ಆಗಿದ್ದು, ಪ್ರತಿ ದಿನೇ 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 ಇದು ಇಂಪ್ರೂವ್ ಆಗ್ತಾ ಹೋಗ್ತಾ ಐತೆ, ಅಭಿವೃದ್ಧಿ ಆಗ್ತಾ ಹೋಗ್ತಾ ಇದೆ. ಸೊ ಅದೇ ರೀತಿ ಈಗ ನಮ್ಮ ಹೊಸಕೋಟೆ ಶಾಸಕರಾದ ಶರತ್ ಬಚ್ಚೇಗೌಡರ ಹಾಗೂ ಬೈರೇಗೌಡರ ಒಂದು ಮುಖಂಡತ್ವದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ನಿರ್ಮಾಣ ಮಾಡಿದ್ದು, ಈ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ವಿಜಯ್ ಕುಮಾರ್ ಅವರು ಹಾಗೂ ಅವರ ಸ್ನೇಹಿತರು ಬಹಳ ಅಚ್ಚುಕಟ್ಟಾಗಿ ದೇವಸ್ಥಾನದ ಕಾರ್ಯಕಲಾಪಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಪ್ರತಿ ದಿವಸ, ಪ್ರತಿ ಸೋಮವಾರ, ಶುಕ್ರವಾರ ವಿಶೇಷ ಪೂಜೆಗಳು ನಡೀತಾ ಇದ್ದಾವೆ. ವಾರದ ಪೂರ್ತಿಯೂ ಇಲ್ಲೂ ದೇವಸ್ಥಾನ ಓಪನ್ ಇರುತ್ತೆ. ಪ್ರತಿ ದಿವಸ ಪೂಜೆ ಪುರಸ್ಕಾರಗಳು ನಡೀತಾನೆ ಇರ್ತವೆ. ಆದರೆ ಇಲ್ಲಿ ಅವಿಮುಕ್ತೇಶ್ವರ ಸ್ವಾಮಿಗೆ ಪ್ರತಿ ಸೋಮವಾರ ವಿಶೇಷವಾದ ಒಂದು ಪೂಜೆ ಇಲ್ಲಿರುತ್ತೆ. ಸಾಕಷ್ಟು ಜನ ಭಕ್ತರು ಇಲ್ಲಿ ಬಂದು ದೇವರ ದರ್ಶನವನ್ನು ಮಾಡಿ ಹೋಗ್ತಾರೆ. ಸೊ ಅದೇ ರೀತಿ ಇಂದು ಸೋಮವಾರ ಆಗಿರೋದ್ರಿಂದ ಇವತ್ತು ವಿಶೇಷವಾದ ಒಂದು ಪೂಜೆ ಅಭಿಷೇಕವನ್ನು ಸಾಕಷ್ಟು ಜನ ಇಲ್ಲಿ ಹಮ್ಮಿಕೊಂಡಿದ್ರು. ಇಲ್ಲಿ ನಮ್ಮ ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರು, ಹಾಗೆ ವಹ್ನಿಕುಲ ಸಮಾಜದ ಮುಖಂಡರಾಗಿರ್ತಕ್ಕಂಥ ಡಾಕ್ಟರ್ ಸಿ ಜಯರಾಜ್ರವರು ಸೇರಿದಂತೆ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರು ಎಲ್ಲ ಇವತ್ತು ತುಂಬ ಸೊಗಸಾಗದಂತಹ ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಂಡಿದ್ದರು. ಸಾಕಷ್ಟು ಭಕ್ತಾದಿಗಳು ಇಲ್ಲಿ ಬಂದು ದೇವರ ದರ್ಶನವನ್ನು ಪಡೆದರು. ಸೊ ಆ ವಿಚಾರವಾಗಿ ಇಲ್ಲಿ ದೇವಸ್ಥಾನದ ಇತಿಹಾಸವನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಕೋಟೆ ನಾಡು ಅಂತ ಕರೀತಾರೆ. ಈ ದೇವಸ್ಥಾನ ಇರ್ತಕ್ಕಂಥದ್ದು ಹೊಸಕೋಟೆಯ ಕೋಟೆ ಅಂತ ಭಾಗದಲ್ಲಿ. ಕೋಟೆ ಅಂದರೆ ಇದು ದೇವರುಗಳ ನಾಡು ಅಂತ ಕರೀತಾರೆ. ಇಲ್ಲಿ ಸಾಕಷ್ಟು ದೇವರುಗಳಿರ್ತಕ್ಕಂಥ ಒಂದು ಕೋಟೆ. ಈ ಮಧ್ಯಭಾಗದಲ್ಲಿ ಸಾಕಷ್ಟು ದೇವರುಗಳಿರ್ತಕ್ಕಂಥ ಕಿಲ್ಲೆ ಆಂಜನೇಯ ಸ್ವಾಮಿ, ಮಾರಮ್ಮ, ಗಂಗಮ್ಮ, ಪಾಂಡುರಂಗ ವಿಠಲ, ಗಣಪತಿ, ಸರಸ್ವತಿ, ಈ ಥರ ಅನೇಕ ದೇವಸ್ಥಾನಗಳನ್ನು ಒಳಗೊಂಡಂಥ ಒಂದು ಜಾಗ ಇದು ಕೋಟೆ. ಸೊ ಆ ಕೋಟೆ ಅಂದರೆ ದೇವರುಗಳ ನಾಡು ಅಂತ ಕರೀತಾರೆ. ಸೊ ಆ ಒಂದು ಜಾಗದಲ್ಲಿ ಈ ಅವಿಮುಕ್ತೇಶ್ವರ ದೇವಸ್ಥಾನ ನಿರ್ಮಾಣ ಮಾಡಿರ್ತಾರೆ. ಇದು ಚೋಳರ ಕಾಲದಲ್ಲಿ ನಿರ್ಮಾಣ ಆದಂಥ ದೇವಸ್ಥಾನ. ಇಲ್ಲಿ ರಾಜ ಮಹಾರಾಜರ ಆಳ್ವಿಕೆಯಲ್ಲಿರ್ತಕ್ಕಂಥ ಈ ದೇವಸ್ಥಾನ. ಇಲ್ಲಿ ನೋಡಿರ್ಬೋದು, ಈ ವಿಶೇಷವಾಗಿ ಇವಾಗ ಸುಣ್ಣ ಬಣ್ಣಗಳಿಂದ ಕೂಡಿ ಗೋ ರಾಜಗೋಪುರವನ್ನು ನಿರ್ಮಾಣ ಮಾಡಿ ಪ್ರತಿ ದಿವಸ ಕೂಡ ಇಲ್ಲಿ ಭಕ್ತಾದಿಗಳು ಹೆಚ್ಚು ಹೆಚ್ಚು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಪ್ರತಿ ದಿವಸ ಪ್ರಸಾದ ವಿನಿಯೋಗ ಇರುತ್ತೆ, ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿ ಹಬ್ಬ ಹರಿದಿನಗಳು ಬಂದರೆ ವಿಶೇಷವಾದ ಪೂಜೆಗಳು. ಮಹಾಶಿವರಾತ್ರಿ ಅಂತೂ ದೊಡ್ಡ ಜಾತ್ರೆನೇ. ಮಹಾಶಿವರಾತ್ರಿ ಮತ್ತು ಹೊಸಕೋಟೆ ಜಾತ್ರೆ ದೊಡ್ಡ ಹಬ್ಬಗಳ ಥರ ನಡೀತದೆ. ಸೊ ಹಾಗಾಗಿ ಇಲ್ಲಿ ಸಾಕಷ್ಟು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ರಿ. ದೇವಸ್ಥಾನದಲ್ಲಿ ದೇವರ ಒಂದು ದರ್ಶನ ಪಡೆದ್ರೆ ಪುನೀತರಾಗ್ತಾರೆ. ಇಲ್ಲಿ ತಮ್ಮ ಕೋರಿಕೆಗಳಾಗಿರ್ಬೋದು, ತಮ್ಮ ಅನಿಸಿಕೆಗಳಾಗಿರ್ಬೋದು, ತಮ್ಮ ಕಷ್ಟ ಸುಖಗಳಿಗೆ ಇಲ್ಲಿ ನೀವು ಬಂದು ದೇವರ ಹತ್ರ ಹರಕೆ ಕಟ್ಕೊಂಡು ಹೋದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಇಲ್ಲಿನ ಅರ್ಚಕರು ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಿಂದ ಸೇವೆ ಮಾಡಿದಂಥ ಅರ್ಚಕರು ಇಲ್ಲಿದ್ದರು. ಆದರೆ ಅವರು ನಾಲ್ಕೈದು ಇತ್ತೀಚೆಗೆ ಅವರು ಅಕಾಲಿಕ ಮರಣ ಹೊಂದಿದ್ದಾರೆ. ಆದರೆ ಈಗ ಅವರ ಸ್ಥಾನಕ್ಕೆ ಅರ್ಚಕರಾಗಿರ್ತಕ್ಕಂಥ ರವಿಕುಮಾರ್ ಅವರು ಬಂದಿದ್ದಾರೆ. ಸೊ ಅವರು ಈ ಒಂದು ಕಾರ್ಯಕಲಾಪಗಳನ್ನು ತುಂಬ ಸೊಗಸಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಈ ದೇವಸ್ಥಾನ ಕುರಿತು ಇಲ್ಲಿನ ದೇವಸ್ಥಾನ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ವಿಜಯ್ ಕುಮಾರ್ ಅವರು ಒಂದೆರಡು ಮಾತನಾಡಿದ್ದಾರೆ. ಸೊ ಅವ್ರೇನು ಮಾತನಾಡಿದ್ದಾರೆ ಅಂತ ಕೇಳೋಣ ಬನ್ನಿ.
ಹೊಸಕೋಟೆ ಟೌನಿನ ನಾಗರಿಕರಿಗೆ ನಮಸ್ಕರಿಸುತ್ತಾ, ಏನು ಈ ಒಂದು ಅವಿಮುಖೇಶ್ವರ ಸ್ವಾಮಿ ದೇವಸ್ಥಾನ ಕೋಟೆ ಭಾಗದಲ್ಲಿ ಇರುವಂಥ ಚೋಳರ ಕಾಲದ ಐತಿಹಾಸಿಕ ಇರುವಂಥ ದೇವಸ್ಥಾನ. ಭಾಳ ಒಂದು ಏನಂದರೆ ದೇವಸ್ಥಾನದಲ್ಲಿ ಭಾಳ ಒಂದು ಇತಿಹಾಸ ಹೇಳ್ತಾರೆ, ನಾನ್ನೂರು ಐನೂರು ವರ್ಷಗಳು ಅಂತಾರೆ. ಇದರಲ್ಲಿ ಕೃಷ್ಣಮೂರ್ತಿ ಸ್ವಾಮಿಗಳು ಸುಮಾರು ಒಂದು ಎಪ್ಪತ್ತು ವರ್ಷಗಳ ಕಾಲ ಅವರು ಒಂದು ಹನ್ನೆರಡನೇ ತಲೆಮಾರು ಅಂತ ನಮ್ಗೆ ಹೇಳ್ತಾಯಿದ್ರು. ಅವರು ನಡ್ಸ್ಕೊಳ್ತಾ ಬಂದಿದ್ದರು. ಅವರು ಅಕಾಲಿಕ ಮರಣ ಆದಮೇಲೆ ನಂತರ ನಾವು ಏನು ಒಂದು ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂಥ ನಮ್ಮ ಶರತ್ ಬಚ್ಚೇಗೌಡರು ಮತ್ತು ಟೌನಿನ ಉದ್ಯಮಿಗಳಾದಂಥ ಬಿ ವಿ ಬೈರೇಗೌಡರವರು ರವರ ಮಾರ್ಗದರ್ಶನದಂತೆ ಈ ಟೌನಿನ ನಾಗರಿಕರೆಲ್ಲ ಸೇರಿ ಪ್ರಧಾನ ಅರ್ಚಕರಾಗಿ ಈ ರವಿ ಅವ್ರನ್ನ ನೇಮಿಸಿದ್ರು. ನಂತರ ನಾವು ಲಾ ಕಳೆದ ವರ್ಷ ಇದೇ ಮಹಾಶಿವರಾತ್ರಿ ಟೈಮಲ್ಲಿ ನಮ್ಮನ್ನು ಅಧ್ಯಕ್ಷರಾಗಿ ನೇಮಿಸಿದ್ರು. ನಮ್ಮ ಜೊತೆಗೆ ನಮ್ಮ ಸದಸ್ಯರನ್ನಾಗಿ ಒಂದು ಆರು ಏಳು ಜನನ ಮಾಡಿದ್ದಾರೆ. ಇವರೆಲ್ಲರೂ ಸೇರಿ ಪ್ರತಿ ದಿನ ಬಂದು ನಮ್ಮ ಸದಸ್ಯರಿರ್ಬೋದು, ನಾವಿರ್ಬೋದು, ಭಕ್ತಾದಿಗಳಿರ್ಬೋದು, ಎಲ್ಲರೂ ಬಂದು ಈ ದೇವಸ್ಥಾನಕ್ಕೆ ಭಾಳ ಸ ಸ ಏನಂತಾರೆ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿರ್ತಾರೆ. ಭಾಳ ಏನಂದರೆ ವಿಶೇಷ ಸ್ವಾಮಿಗೆ, ಅವಿಮುಖೇಶ್ವರ ಸ್ವಾಮಿಗೆ ಸೋಮವಾರ ವಿಶೇಷವಾಗಿರ್ತದೆ. ವಿಶೇಷ ಅಂದರೆ ಬೆಳಿಗ್ಗೆ ಐದೂವರೆ ಗಂಟೆಗೆ ಸ್ವಾಮಿಗೆ ಅಭಿಷೇಕ ಆಗಿ ಎಲ್ಲ ಪೂಜೆಗಳು ಏಳು ಗಂಟೆಗೆ ಮುಕ್ತಾಯ ಆಗಿ ನಂತರ ಪ್ರತಿ ಸೋಮವಾರ ಪ್ರಸಾದ ವಿನಿಯೋಗ ಸಹ ಮಾಡಿರ್ತೀವಿ. ಈಗ ನಮ್ಮ ಒಂದು ಶರತ್ ಬಚ್ಚೇಗೌಡರು ಮತ್ತು ಬೈರೇಗೌಡರು ಮಾರ್ಗದರ್ಶನದಲ್ಲಿ ಪ್ರತಿ ಸೋಮವಾರ ಹಾಗೂ ವಿಶೇಷ ಹಬ್ಬ ದಿನಗಳು, ವಿಶೇಷ ದಿನಗಳು ಈ ಥರ ನಡ್ಸ್ಕೊಂಡು ಹೋಗಿದ್ದೀವಿ. ಜೊತೆಗೆ ಇಲ್ಲಿ ವಿಶೇಷ ಏನಂದರೆ ಈಗ ಪ್ರತಿ ತಿಂಗಳು ತಮ್ಗೆ ಗೊತ್ತಿರುತ್ತೆ, ಪೌರ್ಣಮಿ ಇರುತ್ತೆ, ಮತ್ತು ಅಮಾವಾಸ್ಯೆ ಇರುತ್ತೆ, ಸಂಕಷ್ಟಮಿ ಇರುತ್ತೆ, ಮತ್ತು ಪ್ರದೋಷ ಅಂತ ಇರುತ್ತೆ. ಆ ದಿನ ಎಲ್ಲ ವಿಶೇಷವಾಗಿ ಪೂಜೆಗಳಿರ್ತವೆ. ಭಕ್ತಾದಿಗಳು ಬಂದು ಭಾಳ ಸಹಕರಿಸ್ಬೇಕು. ಅದೇ ರೀತಿ ಕಳೆದ ಬಾರಿ ಶಿವರಾತ್ರಿ ಟೈಮಲ್ಲಿ ಏನು ನಮಗೆ ಅಧಿಕಾರನ ಕೊಟ್ಟರು, ಭಾಳ ಚೆನ್ನಾಗಿ ವಿಜೃಂಭಣೆಯಿಂದ ನಾವು ಮ ಭಾಳ ವಿದ್ಯುತ್ ಅಲಂಕಾರ ಇರ್ಬೋದು, ಹೂವಿನ ಅಲಂಕಾರ ಇರ್ಬೋದು, ಪ್ರಸಾದ ವಿನಿಯೋಗ ಇರ್ಬೋದು. ಮೊನ್ನೆ ಜಯರಾಜ್ ಅವರು ಪ್ರತಿ ವರ್ಷ ಸುಮಾರು ವರ್ಷಗಳಿಂದ ಒಂದು ಹತ್ತು ಸಾವಿರ ಜನಕ್ಕೆ ಅವರು ಒಂದು ಪ್ರಸಾದ ವಿನಿಯೋಗ ಸಹ ರಾತ್ರಿ ಒಂದು ಒಂದು ಗಂಟೆ ಎರಡು ಗಂಟೆವರೆಗೂ ಕೊಡ್ತಾರೆ. ಇದ್ರ ಜೊತೆಗೆ ಈ ಈ ವರ್ಷ ಸಹ ಕಳೆದ ವರ್ಷ ಏನು ನಡ್ಸ್ಕೊಂಡು ಹೋಗಿದ್ದೀವಿ ಅದೇ ರೀತಿಯಾಗಿ ಮಾ ಮಾಡ್ಕೊಂಡು ಹೋಗ್ತೀವಿ. ಭಕ್ತಾದಿಗಳು ಮಹಾಶಿವರಾತ್ರಿ ಏನು ನಮ್ಮ ಹದಿನೈದನೇ ತಾರೀಕು ಮಹಾಶಿವರಾತ್ರಿ ಹಬ್ಬ ಇದೆ, ಎಲ್ಲ ಬಂದು ಸ್ವಾಮಿಗೆ ಪಾತ್ರರಾಗಬೇಕಂತ ಕೇಳ್ಕೊಳ್ತೇನೆ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರಾದ ವಿಜಯ್ ಕುಮಾರ್ ಅವರು ದೇವಸ್ಥಾನ ಕುರಿತು ಅವಿಮುಕ್ತೇಶ್ವರ ಸ್ವಾಮಿ ರಥೋತ್ಸವ ಮತ್ತು ಶಿವ ಶಿವರಾತ್ರಿ ಈ ಥರ ಎಲ್ಲ ಕಾರ್ಯಕ್ರಮಗಳ ಸ ಕುರಿತು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ ಹೊಸಕೋಟೆ ನಗರದ ಮುಖಂಡರು, ಉದ್ಯಮಿಗಳಾಗಿರ್ತಕ್ಕಂಥ ಡಾಕ್ಟರ್ ಸಿ ಜಯರಾಜ್ರವರು ಕೂಡ ಇವರು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಗೊಂಡಿದ್ದರು. ಇವರು ಇವರು ದೇವರುಗಳ ಆರಾಧ್ಯ ದೈವ. ಪ್ರತಿ ದಿವಸ ಪೂಜೆ ಇಲ್ಲದೆ ಅವರು ಆಚೆ ಹೋಗಲ್ಲ. ಅಪಾರ ದೈವ ಭಕ್ತರು. ಎಲ್ಲ ದೇವರುಗಳಂದರೆ ತುಂಬ ಇಷ್ಟ. ಮಂಜುನಾಥ ಸ್ವಾಮಿ ಇರ್ಬೋದು, ಅವಿಮುಕ್ತೇಶ್ವರ ಸ್ವಾಮಿ ಇರ್ಬೋದು, ಈಶ್ವರ ಇರ್ಬೋದು, ಆಂಜನೇಯ, ಪ್ರತಿಯೊಂದು ದೇವರಲ್ಲಿ ದೈವ ಭಕ್ತರಾಗಿರ್ತಕ್ಕಂಥ ಡಾಕ್ಟರ್ ಸಿ ಜಯರಾಜ್ರವರು ಈ ಒಂದು ಕ ಸೋಮವಾರದ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡು ಅವರು ಒಂದೆರಡು ಮಾತನಾಡಿದ್ದಾರೆ. ಸೊ ಅವ್ರು ಏನು ಮಾತನಾಡಿದ್ದಾರೆ ಅಂತ ಕೇಳೋಣ ಬನ್ನಿ.
ಹೊಸಕೋಟೆಯ ಏನು ಒಂದು ಟೌನ್ಗೆ ಒಂದು ಮುಖ್ಯವಾಗಿ ನಮಗೆ ಒಂದು ದೊಡ್ಡ ದೇವಸ್ಥಾನ ಅಂದರೆ ಅದು ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನ. ಆ ಅವಿಮುಕ್ತೇಶ್ವರ ದೇವಸ್ಥಾನ ನಮ್ಮ ಹಿರಿಯ ಒಬ್ಬ ಸ್ವಾಮಿಗಳು ಕೃಷ್ಣಮೂರ್ತಿಯವರು ಸುಮಾರು ಅವರು ಅರವತ್ತು ಎಪ್ಪತ್ತು ವರ್ಷಗಳ ಕಾಲ ಈ ದೇವಸ್ಥಾನದಲ್ಲಿ ಒಬ್ಬ ಪೂಜಾಕರ್ತರಾಗಿ ಒಬ್ಬ ಸೇವೆ ಸಲ್ಕೊಂಡ್ಬಂದಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಏನು ಒಂದು ಶರತ್ ಬಚ್ಚೇಗೌಡರು ಒಂದು ಅಧಿಕಾರಕ್ಕೆ ಬಂದ ಮೇಲೆ, ಏನು ನಮ್ಮ ವಿಜಯಕುಮಾರ್ ಅವರು ಇಲ್ಲಿ ಅಧ್ಯಕ್ಷರಾದ ಮೇಲೆ ಪ್ರಧಾನ ಅರ್ಚಕರಾಗಿ ರವಿಕುಮಾರ್ ರವಿಕುಮಾರ್ ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟ ಮೇಲೆ ಈ ದೇವಸ್ಥಾನದಲ್ಲಿ ಪೂಜೆಗಳು ಎಲ್ಲೋ ಒಂದು ನಾವು ಇಲ್ಲಿ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನಕ್ಕೆಲ್ಲ ಎಲ್ಲೋ ಒಂದು ಒಂದು ಧರ್ಮಸ್ಥಳಕ್ಕೆ ಬಂದಂಥ ಆಗುತ್ತೆ. ಒಂದು ದೊಡ್ಡ ದೇವಸ್ಥಾನಕ್ಕೆ ಬಂದು ಏನೋ ಒಂದು ಎಷ್ಟು ಸಂತೋಷ ಆಗುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಪೂಜಾ ಕಾರ್ಯಗಳನ್ನ ನೆರವೇರಿಸ್ಕೊಂಡು ಹೋಗ್ತಾ ಇದೆ. ಆ ಅಲಂಕಾರ ನೋಡಿದ್ರೆ ದೇವರಾಣೆ ನಿಜವಾಗ್ಲೂ ಹೇಳ್ತೀವಿ, ಆ ಅಲಂಕಾರ ನೋಡಿದ್ರೆ ಭಾಳ ಸಂತೋಷ ಆಗ್ತದೆ. ಹೊಸಕೋಟೆ ಜನ, ಹೊಸಕೋಟೆ ಟೌನಿನ ಎಲ್ಲ ತಾಲೂಕಿನ ಜನನ ಆ ದರ್ಶನವನ್ನು ಆನಂದವನ್ನು ಪಡಿಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಯಾರ್ಯಾರು ಈ ದೇವಸ್ಥಾನಕ್ಕೆ ಏನು ನಮ್ಮ ವಿಜಯಕುಮಾರ್ ಅಧ್ಯಕ್ಷರಾಗಿ, ನಮ್ಮ ಗೌರವ ಅಧ್ಯಕ್ಷರಾಗಿ ನಮ್ಮ ಶರತ್ ಬಚ್ಚೇಗೌಡರು ಏನು ಅವರು ರವಿ ಅವ್ರನ್ನ ನೇರಿಸ್ ಇಲ್ಲಿ ಆ ಪ್ರಧಾನ ಅರ್ಚಕರಾಗಿ ನೇಮಿಸಿದ್ರು, ಆ ದೇವ್ರನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲದು, ತುಂಬ ಸಂತೋಷ ಆಗುತ್ತೆ ಆ ಪರಮಾತ್ಮನ ನೋಡೋಕ್ಕೆ. ದಯವಿಟ್ಟು ಹೊಸಕೋಟೆ ಜನ ಎಲ್ಲ ಬಂದು ಆ ದೇವ್ರನ್ನ ದರ್ಶನ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ವಿಶೇಷವಾಗಿ ಏನು ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಏನು ಒಂದು ಒಂದು ತೀರ್ಥ, ದೊಡ್ಡ ಒಂದು ತೀರ್ಥ ಕ್ಷೇತ್ರಕ್ಕೆ ಹೋದಂಗೆ ಆಗ್ತದೆ. ಆ ಅಲಂಕಾರ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಏನು ಆ ಪ್ರಧಾನ ಅರ್ಚಕರು ರವಿಕುಮಾರ್ ಅವರು ದೇವಸ್ಥಾನವನ್ನು ಒಂಥರ ದೇವರೇ ಬಂದಂಗೆ ಆಗುತ್ತೆ, ಅಷ್ಟು ಸಂತೋಷ ಆಗುತ್ತೆ. ಏನೇನು ಇದಕ್ಕೆ ಕಾರಣಕರ್ತರಾದಂಥ ಏನು ಶರತ್ ಬಚ್ಚೇಗೌಡರು ಇರ್ಬೋದು, ಬಿ ಬೈರೇಗೌಡರು ಇರ್ಬೋದು, ದೇವಸ್ಥಾನದ ಅಧ್ಯಕ್ಷರಾದ ವಿಜಯ್ ಕುಮಾರ್ ಇರ್ಬೋದು, ಏನೋ ಅವ್ರ ಪದಾಧಿಕಾರಿಗಳಿರ್ಬೋದು, ಹೊಸಕೋಟೆಯ ಸಮಸ್ತ ಜನಗೆ ತುಂಬ ಹೃದಯದ ಅಭಿನಂದನೆಗಳು ಹೇಳ್ತೀನಿ. ಯಾಕಂದರೆ ಆ ದೇವರು ಒಂದು ದೇವ್ ಒಂದು ಮಂಗಳಾರತಿ ನೋಡ್ತಾ ಇದ್ರೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ ಮತ್ತೆ ಮತ್ತೆ ಬರಬೇಕು ಅನ್ ಅಂತ ಒಂದು ಅನಿಸುತ್ತೆ. ಅಷ್ಟು ನಮಗೆ ಒಂದು ಖುಷಿ ಆಗುತ್ತೆ. ಎಲ್ಲರಿಗೂ ಒಂದು ಈ ಇದಕ್ಕೆ ಕಾರಣಕರ್ತ ಅಂತ ಎಲ್ಲರಿಗೂ ಅಭಿನಂದನೆಗಳು. ಅದೇ ರೀತಿ ಏನು ಹೊಸಕೋಟೆ ಟೌನಲ್ಲಿರೋ ಜನ ತಿಂಗಳ ಪೂಜೆಗಳಾಗಿರ್ಬೋದು, ಸೋಮವಾರ ಪೂಜೆಗಳಾಗಿರ್ಬೋದು, ಪ್ರತಿ ವಾರ ಪೂಜೆಗಳನ್ನ ಒಬ್ಬೊಬ್ಬರು ಒಪ್ಕೊಂಡು ಏನೋ ಒಂದು ಏನು ಪೌರ್ಣಮಿ ಪೂಜೆಗಳಿರ್ಬೋದು ಎಲ್ಲ ಒಪ್ಕೊಂಡು ವರ್ಷ ಪೂರ್ತಿ ಪೂಜೆ ನಡೆಯೋ ಥರ ಆಗಬೇಕು. ಏನು ಅವಿಮುಕ್ತೇಶ್ವರ ಸ್ವಾಮಿಗೆ ಎಷ್ಟು ಪೂಜಾ ಕಾರ್ಯಕ್ರಮ ನಡೀತದೆ ಅಷ್ಟು ಹೊಸಕೋಟೆ ಜನ ಸಂತೋಷವಾಗಿ ಸುಖವಾಗಿರ್ತಾರೆ. ದಯವಿಟ್ಟು ಇದಕ್ಕೆ ಏನು ಕಾರಣಕರ್ತರಿಗೆ ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ರವಿಕುಮಾರ್ ಅಂತ. ನಾನು ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೋಟೆ ಹೊಸಕೋಟೆ ಇಲ್ಲಿ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಪ್ರಧಾನ ಅರ್ಚಕರಾಗಿ ಅವಾಗ ಕೆಲಸ ಮಾಡ್ತಾಯಿದ್ದೆ. ಶ್ರೀ ಕೃಷ್ಣಮೂರ್ತಿ ದೀಕ್ಷಿತರ ಹತ್ರ ಸಹಾಯಕ ಅರ್ಚಕನಾಗಿ ಕೆಲಸ ಮಾಡ್ತಾಯಿದ್ದೆ. ಸೊ ಈಗ ಸುಮಾರು ಒಂದು ನಾಲ್ಕು ತಿಂಗಳಿಂದ ಪ್ರಧಾನ ಅರ್ಚಕರಾದ ನಮ್ಮ ಕೃಷ್ಣಮೂರ್ತಿ ದೀಕ್ಷಿತರು ಕಾಲವಾದರು. ಅವ್ರ ನಂತರ ಈಗ ನಾನು ಪ್ರಧಾನ ಅರ್ಚಕನಾಗಿ ಇಲ್ಲಿ ಚಾರ್ಜ್ ತೊಗೊಂಡು ಆವಾಗಲಿಂದ ಇಲ್ಲಿ ಸೇವೆ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಈ ಇಲ್ಲಿ ನಾವು ಟೌನಿನ ಮುಖಂಡರು, ಮಾನ್ಯ ಶಾಸಕರು ಹಾಗೂ ನಮ್ಮ ಗೌರವ ಅಧ್ಯಕ್ಷರಾದ ವಿಜಯಕುಮಾರ್ ಅವರು, ಇನ್ನು ಸುಮಾರು ನಾಗರಿಕರು, ಟೌನಿನ ಪೇಟೆ ಪೇಟೆ ಜನಗಳು ಎಲ್ಲ ನನ್ನ ಒಮ್ಮತವಾಗಿ ನಾನು ಪ್ರಧಾನ ಅರ್ಚಕನಾಗಬೇಕಂತ ಒಂದು ಇಷ್ಟಪಟ್ಟು ಆಯ್ಕೆ ಮಾಡಿದ್ದಾರೆ. ಅದ್ರ ಪ್ರಕಾರ ಭಕ್ತಿಯಿಂದ ದೇವರುಗಳಿಗೆ ಆಗಿನ ಹಳೆಯ ಕಾಲದ ಪದ್ಧತಿ ಪ್ರಕಾರ ನಮ್ಮ ಗುರುಗಳು ಯಾವ ಥರ ಹೇಳ್ಕೊಟ್ಟಿದ್ರೋ ಅದ್ರ ಪ್ರಕಾರ ಅದೇ ಆಚಾರವಾಗಿ ನಾನು ಇಲ್ಲಿ ಆಚಾರ ಇದು ಪೂಜೆ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದೀನಿ. ಮುಂದೆನೂ ಹಾಗೆ ನಡ್ಸ್ಕೊಂಡು ಹೋಗ್ತೀನಿ. ನಮ್ಮ ಅಧ್ಯಕ್ಷರು, ಶಾಸಕರು, ಟೌನಿನ ಎಲ್ಲ ನಾಗರಿಕರು ಇದಕ್ಕೆ ಸಹಕಾರ ಕೊಡಬೇಕು ಅಂತ ತಹಶೀಲ್ದಾರ್ ಸಾಹೇಬರು ಎಲ್ಲರೂ ಇದಕ್ಕೆ ಒಂದು ಸಹಕಾರ ಕೊಟ್ಟು ಮುಂದುವರ್ಸ್ಕೊಂಡು ಹೋಗಬೇಕಾಗಿ ನಾನು ಮನವಿ ಮಾಡ್ತೀನಿ. ಈಗ ಈ ನಮ್ಮ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನ ಮುಂಚೆ ನಾನಾ ಕಾರಣಗಳಿಂದ ಬರೀ ಒಂದು ಟೈಮ್ ಮಾತ್ರ ತೆಗಿತಾ ಇದ್ದಿದ್ದು. ಈಗ ನಾವು ಇನ್ಚಾರ್ಜ್ ತೊಗೊಂಡ್ಮೇಲೆ ಶಾಸಕರು ಮತ್ತು ಗ್ರಾಮಸ್ಥರೆಲ್ಲ ಇಲ್ಲಿ ಅನುಕೂಲ ಮಾಡಿಕೊಟ್ಮೇಲೆ ಬೆಳಗ್ಗೆ ಐದರಿಂದ ಬೆಳಗ್ಗೆ ಹತ್ತು ಗಂಟೆವರೆಗೂ ಇರ್ತೀನಿ. ಜನ ಸಂದಣಿ ನೋಡಿಕೊಂಡು ಇನ್ನೂ ಒಂದು ಗಂಟೆ ಟೈಮ್ ಹೆಚ್ಚಾಗಿ ಇದ್ದು ದೇವ್ರ ಸೇವೆಗೆ ಪಾತ್ರ ಮಾಡ್ತಾಯಿದ್ದೀನಿ. ಬಂದು ಜನಗಳಿಗೆ, ಭಕ್ತಾದಿಗಳಿಗೆ ಪೂಜೆ ಕಾರ್ಯಗಳಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀನಿ. ಮತ್ತು ಸಂಜೆ ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ದೇವ್ರ ಸೇವೆಯಲ್ಲಿ ಪಾತ್ರರಾಗಿದ್ದೀನಿ. ಹಾಗೂ ಬಂದು ಜನಗಳು ಭಕ್ತಾದಿಗಳು ನೋಡಿಕೊಂಡು ನಾನು ಟೈಮ್ನ ಎಕ್ಸ್ಟೆಂಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಮ್ಮ ಮೇನಲ್ಲಿ ಬೆಂಗಳೂರು ಕರಗ ಒಂದು ತಿಂಗಳಾಗಿದ್ದು ಕರೆಕ್ಟಾಗಿ ಇಲ್ಲಿ ಅಲ್ಲಿ ಚೈತ್ರ ಪೌರ್ಣಿಮೆಗಾದರೆ ಇಲ್ಲಿ ಬೌದ್ಧ ಪೌರ್ಣಿಮೆಗೆ ನಮಗೆ ಕರಗ, ಹಸಿ ಕರಗ, ಬೆಳಗ್ಗೆ ತೇರಿರುತ್ತೆ, ರಥೋತ್ಸವ ಇರುತ್ತೆ. ಕಾರ್ತಿಕ್ ಮಾಸಗಳು ನಾಲ್ಕು ತಿಂಗಳು ನಾಲ್ಕು ವಾರಗಳು, ಒಂದು ತಿಂಗಳು ಪೂರ್ತಿ ನಾಲ್ಕು ವಾರಗಳು ನಾಲ್ಕು ಸೋಮವಾರಗಳು ವಿಶೇಷವಾಗಿರುತ್ತೆ. ಬೆಳಗ್ಗೆ ಸಾಯಂಕಾಲ ಹೆಚ್ಚಿನ ಭಕ್ತಾದಿಗಳು ಬಂದು ಇಲ್ಲಿ ಸ್ವಾಮಿ ಸೇವೆಗೆ ಪಾತ್ರರಾಗ್ತಾರೆ. ಹಾಗೂ ಸಂಕಷ್ಟಹರ ಚತುರ್ಥಿ ಗಣಪತಿ ಹಾಲಾಭಿಷೇಕ ಇರುತ್ತೆ ಸ್ವಾಮಿಗೆ. ಇಲ್ಲಿ ವಿಶೇಷವಾಗಿ ಏನು ಇದು ಶುಕ್ರವಾರ ಅಮ್ಮನವ್ರಿಗೆ ಹಾಲಾಭಿಷೇಕ ಇರುತ್ತೆ. ಪ್ರದೋಷ ಕಾಲ ಇಲ್ಲಿ ಅಮಾವಾಸ್ಯೆಗೆ ಮಾತ್ರ ಒಂದು ದಿವಸ ತಿಂಗಳಲ್ಲಿ ಎಲ್ಲ ಕಡೆ ಪ್ರದೋಷ ಎರಡು ಸರಿ ಮಾಡ್ತಾರೆ. ಇಲ್ಲಿ ನಮ್ಮ ಗುರುಗಳು ಹೇಳಿದ ಪ್ರಕಾರ ಅಮಾವಾಸ್ಯೆಗೆ ಮುಂಚೆ ಬರೋ ಪ್ರದೋಷ ಮಾತ್ರ ಒಂದು ಸರಿ ಇಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೂ ನವರಾತ್ರಿಗಳಲ್ಲಿ ಒಂಬತ್ತು ಐದು ದಿವಸ ವಿಗ್ರಹಗಳು ಪಟ್ಟಕ್ಕೆ ಕೂರಿಸ್ತೀವಿ. ಎಲ್ಲ ಕಡೆ ಒಂಬತ್ತು ದಿವಸ ಕೂರಿಸ್ತಾರೆ. ಇಲ್ಲಿ ಸಾಮಾನ್ಯವಾಗಿ ಸರಸ್ವತಿ ಹಬ್ಬದ ದಿವಸ ಟ್ರೆಜರಿಲಿರ್ತಕ್ಕಂಥ ವಿಗ್ರಹಗಳು ಏನು ನಾವು ತೇರಲ್ಲಿ ಕೂರಿಸ್ತೀವಿ, ಆ ವಿಗ್ರಹಗಳನ್ನ ತೊಗೊಂಡು ಬಂದು ಐದು ದಿವಸ ಪಟ್ಟಕ್ಕೆ ಕೂರಿಸಿ ವಿಜಯದಶಮಿ ದಿವಸ ಊರು ಮೆರವಣಿಗೆ ಹೋಗಿ ಮಾನ್ಯ ತಹಶೀಲ್ದಾರು ಶಾಸಕರ ಕೈಯಲ್ಲಿ ಅಲ್ಲಿ ಬನ್ನಿ ಮಂಟಪಕ್ಕೆ ಷೋಡಶೋಪಚಾರ ಪೂಜೆಗಳು ಮಾಡಿಸಿ ಶಾಸಕರು ಎಲ್ಲ ಸೇರಿ ಗ್ರಾಮ ಭಕ್ತಾದಿಗಳು, ಅಧ್ಯಕ್ಷರು, ಮುನ್ನ ನಮ್ಮ ಮುಖಂಡರುಗಳು, ಖಜಾಂಚಿಗಳು ಎಲ್ಲ ಭಕ್ತಾದಿಗಳೆಲ್ಲ ಸೇರಿ ವಿಜೃಂಭಣೆಯಿಂದ ಆಗುತ್ತಲ್ಲಿ. ಹಾಗೂ ಶಿವರಾತ್ರಿ, ಮಹಾಶಿವರಾತ್ರಿ ಮುಂಬರುವ ಈಗ ಭಾನುವಾರ ಹದಿನೈದನೇ ತಾರೀಕು ಮಹಾಶಿವರಾತ್ರಿ ಇದೆ. ಮಹಾಶಿವರಾತ್ರಿ ಕೂಡ ವಿಜೃಂಭಣೆಯಿಂದ ಆಗುತ್ತೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಭಕ್ತಾದಿಗಳು ರಾತ್ರಿ ಒಂದು ಒಂದೂವರೆವರೆಗೂ ಆದ್ರೂ ಬರ್ತಾನೆ ಇರ್ತಾರೆ. ಅಷ್ಟು ಸ್ವಾಮಿ ಇಲ್ಲಿ ಇನ್ನೂ ವಿಶೇಷವಾಗಿ ಈ ಸರಿ ಈ ಸರಿ ಇನ್ನೂ ಬೆಳಗಿನ ಜಾವ ಎರಡು ಗಂಟೆ ಮೂರು ಗಂಟೆ ಆದರೂ ಭಕ್ತಾದಿಗಳ ಅನುಕೂಲಕ್ಕೋಸ್ಕರ ಸ್ವಾಮಿ ದರ್ಶನ ಮಾಡಿಸೋಣ ಅಂದ್ಬಿಟ್ಟು ನಾವೊಂದು ಸಂಕಲ್ಪ ಮಾಡ್ಕೊಂಡಿದ್ದೀವಿ.
ಈ ಸತಿ ಮೂರು ಗಂಟೆ ಆದರೂ ಇರ್ತೀನಿ ಅಂತ.
ನಮ್ಮ ಅಧ್ಯಕ್ಷರು, ಶಾಸಕರು ಎಲ್ಲ ಯಾವುದೇ ರೀತಿ ಭಕ್ ಭಕ್ತರಿಗೆ ಅನಾನುಕೂಲ ಆಗದ್ರೆ ಎಲ್ಲ ಅನುಕೂಲ ಆಗೋ ರೀತಿಯೇ ನಾವಿಲ್ಲಿ ಸ್ವಾಮಿ ಸೇವೆಗೋಸ್ಕರ ಮುಡುಪಾಗಿದ್ದು ನಮ್ಮ ಜೀವನನ ಸ್ವಾಮಿ ಸೇವೆಗೋಸ್ಕರನೇ ಅರ್ಪಿಸ್ಕೊಂಡು ಬೆಳಗ್ಗೆ ಸಾಯಂಕಾಲ ಸ್ವಾಮಿ ಸೇವೆನ ಮಾಡ್ತಾಯಿದ್ದೀರಿ. ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಒಂದು ಈ ಜ ದೊಡ್ಡ ಜವಾಬ್ದಾರಿನ ಕೊಡಿಸಿದ್ದ ಶಾಸಕರಿಗೆ, ಅಧ್ಯಕ್ಷರಿಗೆ, ಟೌನಿನ ಬಹ ಭಕ್ತ ಜನಗಳಿಗೆ ಎಲ್ಲರಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನ ಹೇಳಿಸ್ತೀನಿ.
ಇಲ್ಲಿ ಮಹಿಮೆ ಸ್ವಾಮಿ ಕಾರ್ಯಸಿದ್ಧಿ ಲಿಂಗೇಶ್ವರ ಅವಿಮುಕ್ತೇಶ್ವರ ಅಂದ್ಬಿಟ್ಟು ಇಲ್ಲಿ ಯಾವಾಗಲೂ ಏಕಕಾಲ ಪೂಜೆ. ಇಲ್ಲಿ ಆ, ತಮಿಳ್ನಾಡಲ್ಲಿ ಮತ್ತು ಬೇರೆ ಕಡೆ ಮ- ತ್ರಿಕಾಲ ಪೂಜೆ ಇರುತ್ತೆ. ಇಲ್ಲಿ ಏಕಕಾಲ ಪೂಜೆ ಮಾತ್ರ ಇರುತ್ತೆ. ಶುಕ್ರವಾರ ಮಾತ್ರ ಅಮ್ಮನವರಿಗೆ ಹಾಲಿನ ಅಭಿಷೇಕ ಇರುತ್ತೆ. ಮತ್ತು ಗಿರಿಜಾ ಕಲ್ಯಾಣ ದಿವಸ ಪಂಚಾಮೃತ ಅಭಿಷೇಕ ಇರುತ್ತೆ. ಚಂಡಿಕೇಶ್ವರ ಹಿಂದೆ ಇದ್ದಾನೆ. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಚಂಡಿಕೇಶ್ವರನ ಪೂಜೆ ಮಾಡಿಸ್ಬೋದು. ನಂದೀಶ್ವರ ಇದ್ದಾನೆ. ಬಲಮುರಿ ಮಹಾಗಣಪತಿ, ವಿಶೇಷವಾಗಿ ಇಲ್ಲಿ ಬಲಮುರಿ ಮಹಾಗಣಪತಿ ನಿತ್ಯ ಪೂಜೆ, ಅರ್ಚನೆ, ಆ, ನೈವೇದ್ಯ ಇರುತ್ತೆ. ಸಂಕಷ್ಟಹರ ಚತುರ್ಥಿ ದಿವಸ ನಾವು ವಿಶೇಷವಾಗಿ ಗಣಪತಿಗೆ ಹಾಲಿನ ಅಭಿಷೇಕ ಮಾಡಿ ಷೋಡಶೋಪಚಾರ ಪೂಜೆ ಮಾಡ್ತೀವಿ. ಈ ರೀತಿ ಇಲ್ಲಿ ನವಗ್ರಹಗಳಿದೆ. ಸುಮಾರು ಒಂದು ನೂರೈವತ್ತು ವರ್ಷಗಳ ಹಿಂದೆ ಸ್ಥಾಪನೆ ಆಗತಕ್ಕಂಥ ನವಗ್ರಹಗಳು ವಿಶೇಷವಾಗಿದೆ. ನೋಡ್ಬೋದು ನೀವು. ಆ, ವಿಗ್ರಹಗಳು ಯಾವ್ಯಾವ ತೀರಿ ಅವರು ಮಾಡಿದ್ದಾರೆ ಅಂತ ನೀವೇ ನೂರೈವತ್ತು ವರ್ಷದ ಹಿಂದಿನ ಸ್ಥಾಪನೆ ಆಗಿರುವಂಥದ್ದು. ವಿಶೇಷವಾದ ಅವಿಮುಕ್ತೇಶ್ವರ ಸ್ವಾಮಿ ಬಂದು ಭಕ್ತಾದಿಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ, ವರ್ಷ ಪೂರ್ತಿ ಕಾರ್ಯಕ್ರಮಗಳಿರ್ತವೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.